Hi there, ನಮಸ್ತೆ. ನಾನು doctor Jyoti Desai, psychologist and mental health counsellor. ಒಂದು ಪುಟ್ಟ ಕತೆ. ಒಂದು ದಟ್ಟವಾದ ಕಾಡು ಸುಂದರವಾಗಿತ್ತು. ಅಲ್ಲಲ್ಲಿ ನದಿಗಳು ಹರಿತಾ ಇತ್ತು. ಬೆಟ್ಟ ಗುಡ್ಡ, ಎತ್ತೆತ್ತರಕ್ಕೆ ಬೆಳೆದಂಥ ಗಿಡಗಳು ಒಳ್ಳೆ ಸುಂದರವಾಗಿತ್ತು. ಆ ಕಾಡಲ್ಲಿ ಪ್ರಾಣಿ ಪಕ್ಷಿಗಳು ಎಲ್ಲ ಇತ್ತು, ಕೊಕ್ರೆಗಳಿದ್ವು. ಒಂದು ಕೊಕ್ರೆ ಆ ಒಂದು ನರಿ ಜೊತೆ ಸ್ನೇಹ ಬೆಳೆಸ್ತು. ಹಾಗೆ ಹೋಗ್ತಾ ಹೋಗ್ತಾ ಇಬ್ರು ಒಳ್ಳೆ ಸ್ನೇಹಿತರಾದ್ರು. ಕೊಕ್ಕರೆ ನಮ್ಗೆ ಗೊತ್ತಿದ್ದಂಗೆ ಆ ತುಂಬಾ ದೂರ ವಲಸೆ ಹೋಗೋಕೆ ಗೊತ್ತಿರುವಂತ ಆ ಪಕ್ಷಿ. ಕೊಕ್ಕರೆ ಅಂದ್ರೆ ಒಳ್ಳೆ ಶಕ್ತಿ ಇರುತ್ತೆ. ಪ್ರತಿ ಸಾರಿ ಕೊಕ್ಕರೆ ಹಾರಿದಾಗೂ ಈ ನರಿ ನೋಡ್ತಾ ಇದ್ದಾಗ ನರಿಗೆ ಅನ್ಸ್ತಾ ಇತ್ತು, ನಾನು ಇದ್ರ ತರ ಹಾರ್ಬೇಕಲ್ಲ, ನಾನು ಇದ್ರ ತರ ಹಾರೋಕೆ ಕಲಿಬೇಕು, ನಂಗೆ ತುಂಬಾ ಇಷ್ಟ ಅಂತ ಅದಕ್ಕೆ ಆಸೆ ಆಗಕ್ ಸ್ಟಾರ್ಟ್ ಆಯ್ತು. ಅದು ಕನ್ಸ್ ಕಾಣಕ್ ಶುರು ಮಾಡ್ತು. ಒಂದಿನ ಏನ್ ಮಾಡ್ತು ನರಿ ಕೊಕ್ಕರೆ ಹೇಳ್ತು, ಗೆಳೆಯ ನಾನೇ ನಿಮ್ಮ ಬೆನ್ಮೇಲೆ ಕೂಡ್ತೇನೆ, ನೀ ನನ್ನ ಕರ್ಕೊಂಡು ಹೋಗು, ನಾನ್ ಹಾರೋದನ್ನ ಕಲಿತೇನೆ ಅಂತ ಹೇಳ್ತು. ನಂಗೆ ತುಂಬಾ ಆಸೆ ಹಾರೋಕೆ, ನಾನ್ ಹಾರೋದನ್ನ ಕಲಿತೇನೆ ಅಂತ ಹೇಳ್ತು ನರಿ. ಕೊಕ್ರೆ ಏನ್ ಮಾಡ್ತು, ಏನೋ ಒಂದು ಖುಷಿಯಲ್ಲಿ, ಅವಸರದಲ್ಲಿ, ಎಕ್ಸೈಟ್ಮೆಂಟ್ ಅಲ್ಲಿ ಹೇಳ್ಬಿಡ್ತು, ಸರಿಪ್ಪ ಅದಕ್ಕೇನಂತೆ, ನಡಿ ಹೋಗೋಣ ಕಲಿಯೋಣ ಅಂತ. ಸರಿ, ನೆಕ್ಸ್ಟ್ ಹಾರಕ್ ಸ್ಟಾರ್ಟ್ ಮಾಡ್ತು. ಪ್ರತಿದಿನ ಆ ಕೊಕ್ಕರೆ ಬೆನ್ಮೇಲೆ ಕೂತ್ ಬಿಡೋದು, ನರಿ ಏನು ಹಾರ್ತಾ ಹೋಗೋದು. ಹೀಗೆ ಹಾರಕ್ ಸ್ಟಾರ್ಟ್ ಮಾಡ್ದು. ದಿನ ಒಂದೊಂದು ಕಡೆ, ಒಂದಿನ ಬೆಟ್ಟಗಳ ಮೇಲೆ ಹಾರೋದು, ಒಂದಿನ ನದಿಗಳ ಮೇಲೆ, ಕಾಡಲ್ಲೆಲ್ಲ ಕಡೆ ಹಾರಕ್ ಸ್ಟಾರ್ಟ್ ಮಾಡ್ತು. ಆ ಕೊಕ್ಕರೆ ಬೆನ್ಮೇಲೆ ಕೂತು ನರಿಗೆ ಖುಷಿ, ನರಿ ತುಂಬಾ ಖುಷಿಯಾಗಿತ್ತು. ಇಷ್ಟು ರಮಣೀಯವಾದ ದೃಶ್ಯಗಳು, ದಿನ ಆ ಆ ಕಾಡಿನ ಸೌಂದರ್ಯ ನೋಡ್ತಾ ನೋಡ್ತಾ ಅದು ನರಿ ಫುಲ್ ಖುಷಿಯಾಗಿತ್ತು. ಹೀಗೆ ನಡೀತಾ ಇತ್ತು, ಹೀಗೆ ನಡೀತು, ಹೀಗೆ ನಡೀತು. ಆ ಸ್ವಲ್ಪ ಒಂದು ಕೆಲವು ದಿನಗಳ ನಂತರ ಈ ಕೊಕ್ಕರೆಗೆ ಮೈಕೈ ಎಲ್ಲ ನೋವಾಗಕ್ ಸ್ಟಾರ್ಟ್ ಆಯ್ತು. ತುಂಬಾ ನೋವಾಗ್ತಿದೆ, ನನ್ಗಿನ್ನ ಕೊಡಕ್ ಆಗ್ತಿಲ್ಲ ಇದ್ರಲ್ಲಿ, ನಾನು ಎಲ್ಲೋ ಸ್ವಲ್ಪ ಜಾಸ್ತಿ ಕೊಡ್ತಾ ಇದ್ದೀನಿ ಅಂತ ಅನ್ಸ್ತು. ಕೊಕ್ಕರೆ ಜಾಣ, ನಮ್ ಜಾಣ ಕೊಕ್ಕರೆ ಏನ್ ಮಾಡ್ತು ಆವಾಗ, ಮಾರನೇ ದಿನ ಬಂದ್ಬಿಟ್ಟು ನರಿಗೆ ಹೇಳ್ತು, ನೋಡಪ್ಪ ಇವಾಗ ನೀನು ಹಾರೋದನ್ನ ಕಲ್ತಿದೀಯಾ, ಇವಾಗ ಇಳಿಯೋದು ಕಲಿಬೇಕು ನೀನು, ಲ್ಯಾಂಡಿಂಗ್ ಕಲಿಬೇಕಲ್ವಾ, ಸೊ ಭೂಮಿ ಮೇಲೆ ನೀಟಾಗಿ ನಿಧಾನಕ್ಕೆ ಇಳಿಯೋದನ್ನು ಕಲಿಬೇಕು ನೀನು. ಸೊ ಏನ್ ಮಾಡೋಣ ಅಂದ್ರೆ ಆ ನಾಳೆಯಿಂದ ನೀನು ಇಳಿಯೋದನ್ನ ಕಲಿ ಅಂತ ಹೇಳ್ತು. ನರಿ ಓಕೆ ಅಂತು, ಸರಿನಪ್ಪ ಅಂತು. ಸರಿ ಅಂತ ನೆಕ್ಸ್ಟ್ ಡೇ ಹಾರಕ್ ಸ್ಟಾರ್ಟ್ ಮಾಡಿದ್ವು. ಒಂದು ಚಿಕ್ಕದಾಗಿ ಹರಿಯುವಂತ ಒಂದು ಸಣ್ಣ ನದಿ ಮೇಲೆ ಹಾರ್ತಾ ಇತ್ತು. ಸ್ವಲ್ಪ ಹೊತ್ತು ಹಾರದ್ಮೇಲೆ ಕೊಕ್ಕರೆ ಹೇಳ್ತು, ಆ ನರಿ ನೀನ್ ಇವಾಗ ಇಳಿಯೋದನ್ನ ಕಲಿಬೇಕು ಅಂತ. ಸರಿನೋ ಗೆಳೆಯ ಅಂತ ಹೇಳಿ ನರಿ ಏನ್ ಮಾಡ್ತು, ಕೊಕ್ಕರೆಯಿಂದ ಜರಿತು, ಸೀದಾ ಸ್ಟ್ರೇಟ್ ಅವೇ ನದಿಯಲ್ಲಿ ಬಿದ್ಬಿಡ್ತು.
ಅಲ್ವಾ? ಬಿದ್ಬಿಟ್ಟು ಹೆಂಗೋ ಮ್ಯಾನೇಜ್ ಮಾಡ್ಕೊಂಡು ಕಷ್ಟಪಟ್ಟು ಮೈ ಕೈ ಎಲ್ಲ ಏಟ್ ಮಾಡ್ಕೊಂಡು ಅದ್ರ ಮನೆಗೆ ಹೋಯ್ತು. ಮನೇಲಿ ರೆಸ್ಟ್ ಮಾಡ್ತಾ ಇತ್ತು. ಮಾರನೇ ದಿನ ಕೊಕ್ಕರೆ ಬಂತು. ಬಾರೋ ನರಿ, ಬಾರೋ ಗೆಳೆಯ, ಹೋಗೋಣ ಹಾರೋಣ ಅಂತ ಹೇಳ್ತು. ಆವಾಗ ನರಿ ಹೇಳ್ತು, ಇಲ್ಲ ಕಣೋ, ಹಾರೋದು ನಂದಲ್ಲ, ನಿನಗೆ ಚಂದ, ನೀನ್ ಹಾರೋದನ್ನ ನೋಡೋದೇ ಚಂದ. ನಿನ್ನೆ ನಾನು ಸಿಕ್ಕಾಪಟ್ಟೆ ಕೆಟ್ಟದಾಗಿ ಬಿದ್ದೆ, ಬಿದ್ಬಿಟ್ಟು ಮೈಕೈಯೆಲ್ಲ ಏಟ್ ಮಾಡ್ಕೊಂಡಿದ್ದೀನಿ, ನೀನ್ ಹಾರಿದ್ರೇನೆ ಚಂದ, ನಾನು ಇಲ್ಲೇ ಕೂತ್ಕೊಂಡು ನೋಡಿ ಖುಷಿ ಪಡ್ತೀನಿ ಕಣೋ ಅಂತ ಹೇಳ್ತು. ಇದು ಕತೆ. ನಮ್ಮ ಜೀವನದಲ್ಲಿ ಕೂಡ ಎಷ್ಟೋ ಸಾರಿ ಕೆಲವು ಸಂಬಂಧಗಳು, ಈ ಎಲ್ಲಾ ತರದ ಸಂಬಂಧಗಳಿದೆ ಅಲ್ವಾ? ಗಂಡ ಹೆಂಡತಿ ಇರ್ಬೋದು, ತಂದೆ ಮಕ್ಳಿರ್ಬೋದು, ತಾಯಿ ಮಕ್ಳಿರ್ಬೋದು, ಎಲ್ಲ ಎಷ್ಟೋ ತರದ್ದು ಯಾವುದೇ ಸಂಬಂಧ ಆಗಿರ್ಲಿ, ಸ್ನೇಹ ಆಗಿರ್ಲಿ, ನಾವು ಎಷ್ಟು ಕೊಡ್ತೀವಿ ಅದರಲ್ಲಿ ನಮ್ಮಿಂದ ಅನ್ನೋದನ್ನ ಸ್ವಲ್ಪ ಯೋಚನೆ ಮಾಡ್ಬೇಕು. ನಮಗೆ ನಮ್ಮ ಶಕ್ತಿ ಮೀರಿ ಎಷ್ಟು ಕೊಡ್ತೀವಿ ನೋಡ್ಬೇಕು. ಯಾವಾಗ ಅದನ್ನೂ ಮೀರಿ ನಮ್ಮ ಒಂದು ಮಾನಸಿಕ ಆರೋಗ್ಯದ ಮೇಲೆ ಅದು ಪರಿಣಾಮ ಬೀರಕ್ ಸ್ಟಾರ್ಟ್ ಆದ್ರೆ ಅದು ಯೋಚನೆ ಮಾಡ್ಬೇಕಾದಂಥದ್ದು. ಅದಕ್ಕೆ BOUNDARIES ಅಂತ ಹೇಳ್ತೀವಿ. ನಮ್ಮ ನಮ್ಮ ಒಂದು ಸ್ಪೇಸ್ ಅಥವಾ ನಮ್ಮ BOUNDARIES ಅಂತ ಹೇಳ್ತೀವಿ. ಸೊ ನಾನು ಒಂದು ಸ್ನೇಹ ಆಗಿರ್ಬೋದು, ಒಂದು ಸಂಬಂಧ ಆಗಿರ್ಬೋದು, ನಾನು ಇದಕ್ಕೆ ನನ್ನಿಂದ ಎಷ್ಟು ಕೊಡಬಲ್ಲೆ ಅನ್ನೋದ್ರ ಬಗ್ಗೆ ನಮಗೆ ಒಂದು ಕ್ಲಾರಿಟಿ ಇರಬೇಕು, ಒಂದು ಸ್ಪಷ್ಟನೆ ಇರಬೇಕು. ಇದು ಈ ಕಥೆಯ ಮೆಸೇಜ್. ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಖುಷಿಯಾಗಿರಿ. Take care, stay happy, bye.